ನಿಮ್ಮ ಜಾಗ ನಿಮ್ಮ ಜಾಗ ಅಲ್ವಾ ಅಂತ ಹೇಳ್ತಾ ಇದ್ದೀರಲ್ವಾ?
ನಿನ್ ಜಾಗ
ನಿಮ್ಮ ಜಾಗನ ನೀವು ಸರ್ವೆ ಮಾಡ್ತೀವಿ ಮೇಡಮ್.
ಯಾರು ನೀವ್ ಯಾರು ಹೇಳಕ್ಕೆ?
ಯಾರು ಯಾರು ನೀವು ಮಾಡ್ತೀವಿ ನಿಮ್ಮ ಜಾಗ ಅಂತ ನಮ್ಗೆ
ಗೌರ್ಮೆಂಟ್ ಆಫೀಸರ? ನನ್ ಜಾಗ ಮಾಡೇ ಹಾಕತ್ತಾ
ನಾವು ಯಾಕಪ್ಪ
ಸರ್.
ಇರೋದು.
ಈಗ ನಮ್ಮ ಜಾಗ ಅಂತ ನಮಗೆ ಕೋರ್ಟಲ್ಲಿ ನಮಗೆ ಆದೇಶ ಆಗಿದೆ ಎಲ್ಲ ಆಗಿದೆ.
ಕೊಡು ಕೊಡು ಕೊಡು, ಇಲ್ಲಿ ಕೊಡು,
ಏನು ಕೊಟ್ಟಿದ್ದೀವಿ ನಾವು, ಇಲ್ಲಿ ಇಲ್ಲಿ ಕೊಡೋದು
ಇಲ್ಲಿ ಕೊಡು,
ಇಲ್ಲಿ ಕೊಡಪ್ಪ.
ಕೊಟ್ಟಿದ್ದೀವಿ ಮೇಡಮ್, ಕೊಟ್ಟಿದ್ದೀವಿ
ಕೋರ್ಟಲ್ಲಿ ತಗೋಬರ. ಏಯ್, ಈಗ ಜಡ್ಜ್ ಕರ್ಸು.
ಜಾಗ ನಿಂದು ಅಂತ ಹೇಳ್ತಾ ಇದೀಯ.
ಇವತ್ತು ಜಡ್ಜ್ ಇಲ್ಲೇ ಬರ್ಲಿ, ತೀರ್ಮಾನ ಆಗ್ಲಿ, ಚಾಪೆ ತಗೋಬರ.
ಮೇಡಮ್. ಇದು ಜಡ್ಜ್ ಯಾರು ಇಲ್ಲಿ ಬರ್ತಾರಾ?
ಬರ್ಬೇಕು.
ಹಾಂ, ಜಡ್ಜ್ ಬರ್ತಾರಾ?
ನೀ ಇವಾಗ ನಿನ್ ನೀನ್ ಇರಪ್ಪ, ನಿಂದಲ್ವ ಇದು?
ಹೌದು, ನಮ್ಮದು ಕೊಟ್ಟಿದ್ದೀನಿ, ಇವ್ರ ಲಾಯರ್ಗೂ ಕೊಟ್ಟಿದ್ದೀನಿ,
ಪ್ರೂಫ್ ಕೊಡು. ಕುಡಿಲಿ, ಇಲ್ಲಿ
ಇಲ್ಲಿ
ಇವ್ರ ಲಾಯರ್ಗೂ
ತೋರ್ಸು.
ಬಾಯ್, ನಮ್
ಕೊಟ್ಟಿದ್ದೀನಿ.
ಇಲ್ಲಿ ಎಲ್ಲರೂ ಇದಾರಲ್ಲ,
ಸಂಜಯ್ ಫೋನ್ ಮಾಡಪ್ಪ.
ಎಷ್ಟು ಎಷ್ಟಾಗಿ ಈಗ ಕೇಳ್ಕೊಳ್ಬೇಕು
ತೋರ್ಸು. ಇಲ್ಲಿ ತೋರ್ಸಪ್ಪ.
ಏನ್ ಬಿಲ್ಡಪ್ ಬಂದಿದ್ಯಾ? ಯಶೋರ್ ಮನೆ ಕ್ಯಾಮ್ರಲ್ಲಿ ಬಿಲ್ಡಪ್ ತಗೊಳಕ್ ಬಂದಿದ್ಯಾ?
ನೀವು ಆ ಥರ ಮಾಡ್ತಾ ಇರೋದು, ನಾನಲ್ಲ.
ಯಾಕ್ ಬಂದೆ ನೆನ್ನೆ?
ಅಲ್ಲಪ್ಪ,
ಏಯ್, ನೀವು ಕ್ಯಾಮ್ರಾ ಹಿಡಿತೀರಾ, ಪೇಪರ್ ಕೇಳ್ತೀರಾ? ಪೇಪರ್ ಕೇಳಿ, ಪೇಪರ್ ಕೇಳಿ.
ಹೇಳಿದೀವಲ್ಲ, ಪೇಪರ್ ಕೊಟ್ಟು
ತೋರ್ಸಪ್ಪ, ಇಲ್ಲಿ ಪ್ರೂಫ್ ಕೊಡಪ್ಪ.
ಇಲ್ಲಿ ಕೊಡು. ಏಯ್, ಏ ಡೆಮಲಿ ನೋಡಿ, ಕಿತ್ತಾಕ್ಬಿಡ್ತೀನಿ ನಾನು ಕ್ಯಾಮ್ರಾನ.
ದೀಪ ಪಾಪ ಇಲ್ಲಿ ಪೇಪರ್
ಅವರೇ ಅವರೇ
ಡೆಮಲಿ ಯಾರ್ದು?
ನಮ್ದು ಪ್ರಾಪರ್ಟಿ ದಾಖಲೆ ಐತಾನೆ ನಮ್ದು.
ಎಲ್ಲಿ ದಾಖಲೆ ಬೇಕಲ್ಲ?
ನಿಮ್ಗೆ ತೋರಿಸಿ ದಾಖಲೆಯ ನಮ್ ಕೇಳ್ತೀರಿ, ನೀವು ಕೊಡಿ, ನೀವು ಕೊಡಿ,
ಯಾರ ದಾಖಲೆ ಅಂತ? ಏಯ್, ಸಂಜಯ್ ಫೋನ್ ಮಾಡಪ್ಪ. ನಮ್ ಪ್ರಸಾದ್ ಫೋನ್ ಮಾಡಿ, ಸಂಜಯ್ ಬರಕ್ ಹೇಳು.
ಕೊಡಿ. ಲಾಯರು ಇಲ್ಲಿಗೆಲ್ಲ ಬರೋದು, ಲಾಯರ್ ಕೋರ್ಟಿಗೆ ಬರಬೇಕು.
ಹಾ, ಅದೆಲ್ಲ ನಿಂಗೆ ಯಾಕೆ?
ನಿಮ್ಮ ಲಾಯರು ನಿನ್ನೆ ಕೋರ್ಟಿಗೆ ಬಂದಿಲ್ಲ,
ಇರಪ್ಪ,
ಯಾರು?
ನಿಮ್ಮ
ನೀನ್ ಏನ್ ಕೊಟ್ಟು
ಈಗ ಇಲ್ಲಿ ನೋಡಮ್ಮ,
ನಿಮ್ಮ ಲಾಯರ್ ಕೋರ್ಟಿಗೆ ಬಂದಿಲ್ಲ.
ಬಂದಿದ್ಯಾ? ಕೋರ್ಟಲ್ಲಿ ಏನ್ ಕೊಟ್ಟು ಬಂದಿದ್ಯಾ?
ಯಾರು ನೀವು?
ಟೈಮ್ ತಗೋ ಬಂದಿದ್ಯಾ?
ನಾನು ಟೈಮ್ ತಗೊಬಂದಿಲ್ಲ.
ಏನ್ ಕೊಟ್ಟು ಬಂದೆ?
ನಿಮ್ಮ ಲಾ ನಿಮ್ಮ ಲಾಯರ್ ಅಟೆಂಡ್ ಆಗಿಲ್ವಲ್ಲ, ನಿಮ್ಮ ಲಾಯರ್ ಅಟೆಂಡ್ ಆಗಿ ನೀವು ತಾನೇ ನೋಟಿ ನೋಟಿಸು ಕಳ್ಸಿದ್ ನೀವಲ್ವ ನನಗೆ ಕಳ್ಸಿದ್ರಲ್ಲ, ಮತ್ತೆ ನೀವು ಯಾಕೆ ಬರಲಿಲ್ಲ
ಇಲ್ಲ, ನಿನ್ನೆ ಏನ್ ಕೊಟ್ಟು ಬಂದೆ? ಯಾರು ಹೇಳಿದ್ದು? ಬರ್ತಾರೆ ಲಾಯರ್ ಈಗ. ಹಾ ಹಾ, ನೀನ್ ಯಾಕೆ
ಒಂದ್
ಕೋರ್ಟಿಗೆ
ಇಲ್ದಿರ ಮಾತಾಡ್ತೀಯಾ?
ನಿಮಿಷ ನಮ್ಮ ಡಾಕ್ಯುಮೆಂಟ್ ತೆಗೀಲಿ
ಮೇಡಮ್?
ನಿನಗಿದ್ನ ಬಿಟ್ಕೊಡಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ.
ಅಮ್ಮ.
ನಾವು ನೋಡಿ ಎಲ್ಲಿ ನಾನು ಯಾಕೆ ಬರಲಿ, ನಾನು ಯಾಕೆ ಬರಲಿ?
ಬಾಯಿ ಕಡಿಕೆ. ಏನ್ ಮಾಡ್ತೀಯ?
ನಿಮ್ಮ ಜಾಗ ತೋರ್ಸಿ, ನಿಮ್ಮ ಜಾಗ ಅಂತ ಸರ್ವೆ ಮಾಡ್ತೀನಿ ಮೇಡಮ್.
ನೀನ್ ತೋರ್ಸು,
ನಿಮ್ಮ ಜಾಗ ತೋರಿಸಿ,
ಕೋರ್ಟ್ ಆರ್ಡರ್ ಆಗಿದೆ.
ನೀನ್ ತೋರ್ಸು.
ನೀವು ತೋ
ಅಧಿಕಾರ ಕೊಟ್ಟ ನೀನ್ ಕೊಡ್ದ ಕೇಳ್ರಿ, ಅಧಿಕಾರ ಕೇಳಿ.
ಕೋರ್ಟಲ್ಲಿ ಕೋರ್ಟಲ್ಲಿ ಮಾಡ್ಕೊಳ್ಳಿ ಮೇಡಮ್, ನೀವು ಕೋರ್ಟಲ್ಲಿ ಮಾಡ್ಕೊಳ್ಳಿ. ಇದೆಲ್ಲ ಅದೆಲ್ಲ ಮಾಡಬಾರ್ದು ನೀವು.
ಈ ಡೆಮಾಲಿಷ್ ಪೇಪರ್ ಕೇಳಿ, ಅವನ ಹತ್ರ ಡೆಮಾಲಿಷ್ ಪೇಪರ್ ಕೇಳಿ.
ನಮ್ಮ ಜಾಗ ಮಾಡ್ಕೊಳಕ್ಕೆ ನಾನು ಯಾಕೆ ಡೆಮಾಲಿಷನ್ ತರಲಿ? ಜಾಗ ನಮ್ದು.
ನಾನು ಡಾಕ್ಯುಮೆಂಟ್ ನೋಡಿದ್ದೀನಿ, ನಿಮ್ಮ ಡಾಕ್ಯುಮೆಂಟ್ ಸುಮ್ಮನೆ
ನಿಮ್ಮ
ರೀ, ಅವ್ನು
ಏನ್ ಗೊತ್ತಾ,
ನಿಮ್ಮ
ಡೆಮಾಲಿಷ್ ಯಾಕೆ
ಮಾನ ಮರಿ ನೋಡಿ, ಒಂದ್ ಮಾತು
ಮೇಡಮ್, ನೀವು
ಮಾಡ್ದ ಪೇಪರ್ ಕೇಳಿ
ಹೇಳ್ತೀನಿ, ನಿಮ್ ನಿಮ್ಮ ಮರ್ಯಾದೆ ಹೋಗುತ್ತೆ.
ಸರ್ವೆ ಮಾಡ್ತೀವಿ, ಸರ್ವೆ ಮಾಡ್ತೀನಿ ನೀವು ಅಂತಾರೆ, ಸರ್ವೆ ಮಾಡ್ತೀರಿ ನೀವು,
ಸರ್. ಮರ್ಯಾದೆ ಹೋಗ ಅಂತ ಕೆಲ್ಸ ನಾವೇನು ಮಾಡಿಲ್ಲ. ನಮ್
ಮತ್ತೇನಕ್ಕಿದು?
ನೀವು ಸರ್ವೆ ಮಾಡ್ತೀರಿ, ನೀವು ಸರ್ವೆ ಮಾಡ್ತೀರಿ.
ಜಾಗ, ನಮ್ ಜಾಗ, ಅವನ್ ಜಾಗ ಪ್ರೂವ್ ಮಾಡಕ್ ಹೇಳಿ.
ಓ, ನನ್ನ ಜಾಗ ಪ್ರೂವ್ ಆಯ್ತಂದು ನೀವು
ಈ ಪಾಯಿಂಟಿಗೆ
ಅವರು ಅವರು ಪಾಪ
ಸರ್ವೆ ಮಾಡ್ತೀರಿ.
ದೇವರಾಜ್ ಬಂದಿರೋದು
ಇರಿ, ಅವ್ರು ಲೆಟರ್ ಕೊಟ್ಟವ್ರೆ.
ನಾನ್ ಯಾಕ್ ಮಾಡ್ಲಿ?
ಸೇರ್ಸಾಕ್ತೀನಿ, ಹಾಕಿ ಹಾಕಿ ಹಾಕಿ.
ಮತ್ತೆ
ಸರ್ಕಾರಿ ಕರ್ತವ,
ಕಮನ್ ನೀವು ತಕೊಳ್ಳಿ ವಿಡಿಯೋ.
ನಾನು ನಾನು ಮಾಡ್ತಿದ್ದೀನಿ,
ಈ ಎಸ್ ಪಿ ಕಂಪ್ಲೇಂಟ್ ಮಾಡಿ ಮಾಡ್ಕೊಡ್ರಿ.
ಕರ್ಕಬಾರಪ್ಪ, ಕರ್ಕವ.
ನಾನು ಮಾಡ್ತಿದ್ದೀನಿ ಮೇಡಮ್, ನಾನು ಮಾಡ್ತಿದ್ದೀನಿ.
ಈಗ ಹಾಸನಲ್ಲಿ ಅಧಿಕಾರಿಗಳು ಬರ್ಲಿ, ಇಲ್ಲಿಗೆ ಬರ್ಲಿ.
ನೀವು ಮಾಡ್ತೀವಿ, ನೀವು ಮಾಡ್ತೀವಿ. ಕರ್ತೀವಿ, ನೀವು ಕರ್ತೀನಿ.
ಕಸ್ರಿ ಕಸ್ರಿ ಅಲ್ಲ, ಏ ಡಾಕ್ಯುಮೆಂಟ್ ಕಸ್ರಿ ಕರ್ರಿ ಯಾರಾದ್ರೂ.
ಅಧಿಕಾರಿಗಳು ಕರ್ತಾರೆ ಹೊರತು ನಮ್ದಿಲ್ಲ.
ಏ, ಒಂದ್ ಚೇರ್ ತಗೋಬರ, ಇಲ್ಲೇ ಕುತ್ಕೋತೀನಿ. ನೀನ್ ಇಂಡಿಯಾ ನೋಡ್ಲಿ.
ಏನ್ ದಬ್ಬಾಳಿಕೆ ಮಾಡ್ಕೊಳ್ಳಿ ಇಲ್ಲಿ, ಬರೇ ದಬ್ಬಾಳಿಕೆ ಮಾಡ್ತಾರೆ.
ಏ, ಬರ ಇಲ್ಲಿ.
ಏಯ್ ಯಾವ ಬರೋಣ ಯಾವನ?
ಮಾಡಪ್ಪ, ಮಾಡಪ್ಪ, ಮಾಡಪ್ಪ. ಅವ್ನೇನು
ಬರ ಕುತ್ಕೋರ ಬರ.
ಎಲ್ಲಪ್ಪ ಅವನು?
ಬರ
ನಿನ್ಗೇನಾರ ಅಧಿಕಾರ ಆಯ್ತಾ?
ಹೋಗ್ತಿದ್ದೆ ಆರ್ಡರ್ ತರಲ್ಲ.
ಏಯ್ ಪೊಲೀಸ್ ನಿಲ್ಸ್ರಿ, ಯಾವನ್ರಿ ಅದು?
ಬರ ಬರ
ಹೌದಾ? ಹೊಡ್ದಾಕ್ ಬಂದಿದ್ಯಾ?
ಹೋಗ
ಎಲ್ಲ ಎಲ್ಲ ಎಲ್ಲ
ಹೋಗು.
ನೀವು ಯಾರು ನೀವು?
ಇಲ್ಲಿ ತಡಿಯಕ್ಕೆ ನಿನ್ನ ಹತ್ರ ಏನಿದೆ?
ಆ ಕೋರ್ಟ್ ಆರ್ಡರ್ ತೋರ್ಸ್ಬಪ್ಪ.
ಮೇಡಮ್ ಇರೋದಕ್ಕೆ ಬಂದಿರೋದು ಮೇಡಮ್. ನೀವೇ ಹೆಂಗ್ ಮೇಡಮ್ ನೀವು?
ಎಲ್ಲಿದೆ? ತಗಬಾ, ತಗಬಾ, ಕೋಟ
ಮುತ್ತತ್ತಿ ತೋರಿಸ್ತಾರಲ್ವಾ ಇಲ್ವಾ ಇಲ್ಲಿ?
ಬನ್ನಿ ತತ್ತಿ ಬನ್ನಿ,
ಕೋಟ.
ಆರ್ಡರ್ ತೋರಿಸ್ತೀವಿ ನಾವು.
ಬನ್ನಿ ತರ್ತಿ ಬನ್ನಿ, ಬನ್ನಿ ಬನ್ನಿ ಸರ್ ನೀವು ಬನ್ನಿ.
ತಗಬಾ, ತಗಬಾ. ಎಲ್ಲಪ್ಪ ನೀನು? ರೇ, ಏ, ಮಾಡಪ್ಪ ನೀನು, ನೀನ್ ಮಾಡು, ನೀನ್ ಮಾಡಪ್ಪ.
ಅದ್ ಹೆಂಗ್ ಮಾಡ್ತಾರೆ? ನಾವು ಹೊಡಿಬೇಕ, ನಮ್ಗೂ ಬಿಟ್ಟಿಲ್ವಾ?
ಕೋರ್ಟ್ ಆರ್ಡರ್ ತೋರಿಸ್ಬಿಟ್ಟು ನೀವೇನ್ ಬೇಕಾದ್ರೂ ಮಾಡಿ.
ಕರ್ಸಿ ಸರ್, ನಾವು ನಾವು ಕಾಂಪೌಂಡ್ ಹೊಡಿಬೇಕ, ಕರ್ಸಿವ ಸರ್ ನಮ್ನ ನೀವು.
ನೀವು ವಿಡಿಯೋ ತಕೊಳ್ಳಿ
ಏನ್ ದೊಡ್ಡರಿಗಾರ ಅಂತಾರ, ಬಡವರಿಗಾರ ಅಂತಾರ ಸರ್ ನೀವು ನ್ಯಾಯ?
ಬೆಳಗ್ಗೆ ಆದ್ರೆ ಇವ್ರು ಹೊಡೆದಾಡ್ತಾರಲ್ಲ
ನಾವ್ ಅವತ್ತು ಕಾಂಪೌಂಡ್ ಹೊಡಿಬೇಕು, ನಮ್ಮನ್ನ ಮೇಕ್ ಕಳ್ಸಿದ್ರು ಬೇಡ ಹೊಡಿಬೇಡಿ ಅಂತ.
ಹಾಸನಕ್ಕೆ ಕೆಟ್ಟ ಹೆಸರು ಬರ್ತೀವಿ ಇವ್ರಿಂದ. ಏನು ಮರ್ಯಾದೆ ಇಡೋದು ಏನ್ ಮಾಡ್ತೀರಿ ನೀವು?
ಇವ್ರು ಹೆಂಗ್ ಹೆಂಗ್ ಸರ್ ಇವ್ರು ಇದು ಕರಪ್ಷನ್ ಅಲ್ಲಿ ಹೆಂಗ್ ಸರ್ ಇವ್ರು ಗುಂಡಿ ತೋಡ್ ಕಾಂಪೌಂಡ್ ಹಾಕ್ತಾವ್ರೆ?
ಈಗ ಡೆಮಾಲಿಷನ್ ಮಾಡಿದ್ದಾರೆ ಅಲ್ವಾ? ಕೋರ್ಟ್ ಆರ್ಡರ್ ತೋರಿಸಿ.
ನೀ ಡೆಮೊಲೇಷನ್ ಏ ಡೆಮೊಲೇಷನ್ ಹೆಂಗ್ ಮಾಡ್ದೆ?
ನಮ್ ಜಾಗನ ಮಾಡ್ಕೊಂಡಿದ್ದೀವಿ, ನಮ್ ನಮ್ ಜಾಗ ನಮ್ ಜಾಗನ ಮಾಡಿದ್ದೀವಿ.
ಲೆಟರ್ ಕೊಡು. ಹಾ, ತೋರ್ಸು, ನಿನ್ ಜಾಗದ ಪೇಪರ್ ತೋರ್ಸು.
ಸರ್, ಭೇಟಿ ಈಗ ಕೋರ್ಟ್ ಆರ್ಡರ್ ಇಲ್ಲದೆ ಇವಾಗ ಇಲ್ಲಿ ನಮ್ಮ ಸೈಟಿಗೆ
ಕೋರ್ಟ್ ಕೋರ್ಟ್ ಆಯ್ತಲ್ಲ ಈಗ. ತಗೊಬನ್ನಿ ತಗೊಬನ್ನಿ, ನಿಮ್ಗೇನಿದೆ ತಗೊಬನ್ನಿ,
ನಮ್ ಸೈಟಿಗೆ ಬಂದು
ಬಂದ್ಬಿಟ್ಟು ಇವ್ರು ಹೆಂಗ್ ಮಾಡ್ತಾರೆ?
ನಿಮ್ಗೇನಿದೆ ನೀವು ತಗೊಬನ್ನಿ.
ಹೌದು, ಸುಮ್ನೆ ಬಂದ್ಬಿಟ್ಟು ನೀವು ಏಕಪಕ್ಕಿ ಕಾಂಪೌಂಡ್ ಹಾಕ್ಬಿಟ್ರೆ ನಾವ ಸರ್ ನಾನು ಉತ್ಬಿಟ್ಟು ಜೋಳ ಹಾಕ್ತೀನಿ ಸರ್, ಇಲ್ಲಿ ನಾನು ಉತ್ಬಿಟ್ಟು ಜೋಳ ಹಾಕ್ತೀನಿ ಸರ್.
ಮತ್ತು ನೀವು ಹಾಕಿಲ್ಲ, ನಾವು ಕಿತ್ತಾಕ್ತೀವಿ, ಈಗ ಕಿತ್ತಾಕ್ತೀವಿ. ಕರೀರಿ ಅಂತ ಹೇಳ್ತಿದ್ದೀರ ನೀವು.
ನೀನ್ ಬರೀ ನೀನ್ ಕೋಟಿ ಕೊಟ್ಟಿದ್ಯಲ್ಲ, ನೀನ್ ಕೋಟಿ ಕೊಟ್ಟಿದ್ಯಲ್ಲ.
ಬೇಡ, ಸರಿಬೇನ್ ಕರ್ಸಿ, ನಾನೇ ಕರೀಲಿ. ನಾನು ನ್ಯಾಯಾಲಯಕ್ಕೆ ನಾನು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀನಿ, ಜಡ್ಜ್ ಮುಂದೆ ಮಾತಾಡ್ತೀನಿ ನಾನು.
ಯಾರ್ರೀ ಅದು ಪೇಪರ್ ಕೇಳಿದ್ರೆ ವಿಡಿಯೋ ಮಾಡ್ಕೊತಿದ್ರಿ, ನಾನ್ ಸುಮ್ನಿರಲ್ಲ.
ಈಗನೇ ಕೇಳಲಿಲ್ಲ ಮೇಡಮ್, ಡಾಕ್ಯುಮೆಂಟ್ ತೆಗಿತಾವ್ರೆ ತೆಗಿತಾವ್ರೆ ಅಂತ
ಏ ಡಾಕ್ಯುಮೆಂಟ್ಸ್ ಓದು,
ತೆಗಿತೀವಿ, ಕೋರ್ಟ್ ಕೊಟ್ಟಿದ್ದೀವಿ ನಾವು.
ಓದ್ತಾರೆ. ನೀವು ನಮ್ಮ ನೋಡ್ತಾ ಇಲ್ವಲ್ಲ ನಿಮ್ ಕಡೆ?
ಅಣ್ಣ, ಡಾಕ್ಯುಮೆಂಟ್ ಇದು ಡಾಕ್ಯುಮೆಂಟ್ ಏನಿದೆ ಓದು ಓದು ಡಾಕ್ಯುಮೆಂಟ್ ತೋರಿಸಿ ತೋರಿಸಿ.
ಫೋಟೋ ಇದು ತೆಗಿಯಪ್ಪ.
ಬೆಳಿಗ್ಗೆ ಹಾಸನದಲ್ಲಿ ಕೆಟ್ಟ ಹೆಸರು ನೀವೆಲ್ಲ ಸೇರ್ಕೊಂಡು.
ಮತ್ತೆ ನಿಮ್ಮ ಅಪ್ಪನ ಅಂತ ಕೇಳ್ತಾರೆ ಇವರು.
ಏ ಕೋರ್ಟಲ್ಲಿ ಕೋರ್ಟಲ್ಲಿ ಮಾಡ್ಕೊಳ್ರಿ. ಏನೇ ನಿಮ್ದೆಲ್ಲ ಇಲ್ಲಿ
ಓ, ಕೋರ್ಟಲ್ಲೇ ಇದೆ, ಕೋರ್ಟಲ್ಲೇ ಇದೆ.
ಹೋಟೆಲ್ ಮಾಡಕ್ಕೆ ನಾವು ಬಂದಿರೋದು, ಹೋಟೆಲ್ ಮಾಡಕ್ಕೆ ಬಂದಿರೋದು.
ಆದಿ ಆದಿ ಬೀದಿಲಿ ಇವಾಗ ಎಂತ ನೀವೆಲ್ಲ ಗೊತ್ತಾಗಲ್ಲ ನಿಮ್ಗೆ.
ಹೋಟೆಲ್ ಮಾಡಕ್ ಬಂದ್ರೆ ನೀವು ಬಂದ್ಬಿಟ್ಟು
ಮಾನ ಮರ್ಯಾದೆ ಯಾರು ಮಾಡಿಗಲ್ಲ
ಮತ್ತೆ
ಇಲೀಗಲ್ ಆಗಿ ಬಂದ್ಬಿಟ್ಟು
ಮಾಡಲ್ಲ.
ಕಟ್ಟಾಕ್ಬೇಕು ಅವರಲ್ಲಿ ಇವ್ರಿಗೆ
ಹಿಂಗ್ ಹಾಕ್ಬಿಟ್ರೆ ನೀವು
ಬೇ ವರ್ಷಗಳು ತಂದು ಇಲ್ಲಿ ಕಿತ್ತಾಡ್ತಾರೆ, ನಾಯಿ ತರ ಕಿತ್ತಾಡ್ತಾರೆ.
ಇಲೀಗಲ್ ಬಂದ್ಬಿಟ್ಟು ಸುಮ್ ಸುಮ್ನೆ ಕಾಂಪೌಂಡ್ ಹಾಕ್ಬಿಟ್ರೆ
ನಿರ್ಬಂಧ ಹಾಕಕ್ಕೆ ಆಜ್ಞೆ ಇದೆ ಇವರಿಗೆ, ನಿರ್ಬಂಧ ಹಾಕಕ್ಕೆ ಆಜ್ಞೆ ಇದೆ ಬಿಡಿ ಇವ್ರಿಗೆ, ಈ
ಏಯ್, ನಾವು ಬಂದು ಸಂಘ ಸಂಸ್ಥೆ ಬರ್ಬೇಕಾಗ್ತೀವೋ? ಮಾನ ಮರ್ಯಾದೆ ನಿಮ್ಗೆ ಬೀದಿ
ಹೋಟೆಲ್ ಬಂದ್
ಜಾಗದಲ್ಲಿ ಬರಬಾರ್ದು ಅಂತ.
ಬೀದಿ ಹೊಡೆದು ಯಾರಿಗೂ ಮಾನ ಮರ್ಯಾದೆ ನಿಮ್ಗೆ?
ಮಾಡ್ಬೇಕು, ಸುಮ್ ಸುಮ್ನೆ ಬಂದ್ ಕೇಸ್ ಮಾಡಿದ್ರೆ
ಯಾರಿಗೂ ಮಾನ ಮರ್ಯಾದೆ ಏನ್ರಿ?
ನಿರ್ಬ ನಿರ್ಬಂಧ ಹಾಕಕ್ಕೆ ಆಜ್ಞೆ ಇದೆ ಇವರಿಗೆ, ಇವರಿಗೆ ಕೋರ್ಟು ಕೋರ್ಟಿಗೆ ಬರೋಕ್ಕಾಗಲ್ಲ.
ಯೋಗದ ಬೆಂಕಿ ಹಾಕ. ನಾವು ಹಾಸನದಲ್ಲಿ ದಿನ ನಾವು ನೋಡ್ಬೇಕು ಇವ್ರನ್ನ.
ಇಲ್ಲಿ ಬಂದವ್ರೆ, ಕೋರ್ಟಿಗೆ ಬಂದು ಕೇಸ್ ಮಾಡ್ಲಿ, ದಾಖಲೆ ಕೊಡ್ಲಿ ಕೋರ್ಟಲ್ಲಿ.
ಏಯ್,
ಏಕೆ ಒಂದ್ ಗಂಟೆಗೆ ಆತರ ಕೆಟ್ಟ ಬೈದ್ಬಿಟ್ರೆ ಯಾರು ಸುಮ್ನಿರ್ತಾರೆ?
ಏನ್ರಿ ಇವ್ರೆಲ್ಲ?
ನಮಗೆ ಎಂತೆಂತ ಮಾತಂತಾರೆ, ನಾವು ಗೌರವದಲ್ಲಿದ್ದೀವಿ.
ನಾವು ನೋಡ್ತಾ ಇದೀವಿ. ಏನ್ ಹಾಸನ ಜನ ಇವ್ರು ಮಾ ಮಾತಾಡ್ತಾರೆ ವಿದ್ಯಾನಗರದಲ್ಲೇ ಬ- ಬರೀ ದೊಂಬರಾಟ ಇಲ್ಲಿ.
ನಾವು ಕಿರಿಜಾಡ್ಬಿಟ್ರೆ
ಮಾನ ಮರ್ಯಾದೆ ಯಾರು ಈ ಕೆಲಸ ಮಾಡ್ತಾರ? ಕೋರ್ಟ್ ಕೋರ್ಟಲ್ಲಿ ಮಾಡ್ಕೊಳ್ಳಿ.
ಕೋರ್ಟ್ ಅದಕ್ಕೆ ಆದೇಶ ಕೊಟ್ಟಿರಲ್ವಾ?
ಮ್ಯಾಪು ಎಲ್ಲ
ಎಲ್ಲ
ಎಲ್ಲ ಕೋರ್ಟಿಗೆ ಕೊಟ್ಟಿದ್ವಿ.
ತೋರಿಸ್ಬಿಟ್ಟು.
ಇದೆ, ಕೋರ್ಟಿಗೆ ಕೊಟ್ಟಿದ್ದೀವಿ ಸರ್.
ಎಲ್ಲ ಲಾಯರ್ ಕರ್ಕೊಂಡಿದ್ದೀವಿ ನಾವು.
ನೀವು ದುಡ್ಡು ಕೇಳ್ಕೊಳ್ಳಿ ಯಾರು ಅದಕ್ಕೆ ದುಡ್ಡು ಕೇಳ್ಬೇಕು, ಹೇಳ್ತಿತ್ತು ಕೇಳ್ಕೊಂಡಿತ್ತು.
ನೀವು ನೀವು ಕೊಟ್ಟಿದ್ರಿ, ನೀವು ಮಾಡಿಲ್ಲ. ನೀವು ಕೊಟ್ಟಿದ್ರಿ, ನೀವು ಮಾಡಿಲ್ಲ.
ಹಾಕಿಲ್ಲ, ನಾವು ಕಿತ್ತಾಕ್ತೀವಿ.
ಇಲ್ಲ, ಪೊಲೀಸ್ ಅವ್ರು ಏನು ಮಾಡ್ತಾ ಇಲ್ಲ, ಮಾಡ್ಲಿ.
ಕಿತ್ತಾಕ್ತೀವಿ.
ಸರ್, ನೀವು ಕೇಳಂಗೇ ಇಲ್ಲ.
ನೀವ್ ಯಾಕೆ ಮಾಡಿಲ್ಲ?
ಫಸ್ಟ್ ಆಫ್ ಆಲ್ ಹೆಂಗ್ ಹೇಳ್ತೀರಿ ಸರ್?
ನೀವ್ ಯಾಕೆ ಮಾಡಿಲ್ಲ? ನೀವ್ ಯಾಕೆ ಮಾಡಿಲ್ಲ?
ನಮ್ ಜಾಗ ಕೇಳ್ತೀವಿ.
ನಮ್ ಜಾಗ ಹೌದು, ಇದೆ.
ನಿಮ್ದು ನಮ್ದು ನಿಮ್ದು ನೀವು
ಕೇಳ್ಕರ್ಕ ಬರಾಗಿ ದೊಡ್ಡ ಆಫೀಸರ್, ದೊಡ್ಡ ದೊಡ್ಡ ಆಫೀಸರ್ನ ಕರ್ಕ ಬನ್ನಿ. ಇಲ್ಲ, ಮಾಡಿ ಮಾಡಿ.
ಅದೇ ಬೇಡ, ನಿಮ್ ಜಾಗ.
ನೋಡಿ ಸರ್, ನಿಮ್ಮಿದ್ರೆ ಎಲ್ಲ ಮಾಡಿ ಅಂತಾರೆ, ನಾವು ಹತ್ತಿರ ಸರ್.
ಸರ್, ಕಿತ್ತೊಂಬತ್ತು ಕಿತ್ತೊಂಬತ್ತು ಹಾಸನಿಂದ
ಕಾಂಪೌಂಡ್ ಹೊಡಿಬೇಕಾರೆ ನಿಮ್ಮಿದ್ರೆ ನಾವು ಗುಂಟೋಗ್ತೀವಿ ಸರ್. ನ್ಯಾಯ ಬಿಟ್ಬಿಟ್ಟು
ಹಾ.
ಕಿತ್ತೊಂಬತ್ತು ಹಾಸನಿಂದ.
ದೊಡ್ಡರಿಗಾರ ಒಂದೇ, ಬಡವರಿಗಾರ ಒಂದೇನಾ?
ಚೆಕ್ ಬಂದ್ರೆ ನಾ ಏನು ಸ್ಕೆಚ್ ಇಲ್ಲ, ಏನು ಸ್ಕೆಚ್ ಇಲ್ಲದೆ ಹೆಂಗ್
ನೀವು ದೊಡ್ಡವ್ರ ಕರ್ಕ ದೊಡ್ಡವ್ರ ಕರ್ಕ ಬರಾಗ್ರಿ.
ನನಗೂ.
ಮಾಡ್ತೀರಾ?